ಮೆಣಸಿನಿಗೆ ಖರೀದಿ ಮಾಡ್ಲಕ್ಕತ್ತವ ಈಗಿ ಹೋಗಳಕ ಗಂಗವ ಅಯ್ಯ ಮೆಣಸಿನಗೆ ಹ್ಯಾಂಗತಾನಯ್ ಶಂಬರ್ ಕಿಲೋನಾ ಅಲ್ಲಿ ಐಸಿ ರೂಪಾಯಿ ಕಿಲೋ ಕೊಡ್ಲಕ್ಕತ್ತಾರ ಈಕಿ ಸುಮ್ರೇ ಈಗ ತೋಳಕ್ಕೆಲೋ ಬಿಡಕಲ್ ಮೂ ತೋರ್ಸಕ್ ಹೋಗಳ ಏನ್ರಿ ಆಗಿ ತೋಳಕಿಲ್ಲ ರೂಪಾಯಿ ಕಿಲೋ ಅಂದ ಆ ಅಲ್ಲಿ ಐಸಿ ಕುಡ್ಲಕ್ಕತ್ತಾರ ಓ ಅಕ್ಕೋರೆ ಶಂಬರ್ ರೂಪಾಯಿ ಹಿಡಿದ್ ಮಾರಿನೇ ಏನ್ರಿ ಇಲ್ಲಿ ನೋಡಿಲಿ ಈ ಒಂದು ಕಿಲೋ ಸದಕ್ಕೆ ಉಳಿದಿಲ್ಲ ಎಲ್ಲ ಚೀರ್ ಖಾಲಿ ಆಗದತ್ತ ಜಾಡಿಸ್ತಾ ಇಲ್ಲಿ ನೋಡಿಲ್ಲ ಎತ್ಕೊಂಡು ಯಾವಾಗ ಜಾಡಿಸ್ದ ಜಾಡಿಸಿದ ಕೂಡ ಹೇಳತ್ತೆ ನಿಮ್ಗೆ ಗಂಗಾವನ ಮೂಗಿನ ಘಾಟ್ ಸೇರ್ತ ಸೇರಿ ಮ್ಯಾಕ್ ಮಾರಿ ಮಾಡಿ ಟಸ್ ಅನಗೆ ಸೀತಾಯ್ತು ಸೀತು ಕೂಡ ಮೂಗು ಉತ್ಕೊಂಡು ಹೋಗಿ ಮಂದಿ ಕಾಲಾಗ ಗಂಗಾವ್ ಒಂದು ಸೌನ್ ಹುಡ್ಕಲಕ್ಕ ಏನ್ರಿ ಅವತ್ತು ಅವ್ರದ್ದು ನಾಷ್ಟನೇ ಬೇರೆ ಅವ್ರ ಚಾನೇ ಬೇರೆ ಪಾಪಿಗೆ ಮೂಗು ತೋ ಮೂಗು ಕುಂದರ್ಸ್ಕೊಂಡ್ಲು ಊರಾಗ ಬಂದ್ಲು ಏನು ಮುಂದೆ ಯಾವಕ್ಕೆ ನನಗೆ ಮುಕ್ಡ್ ಒಂದರ ಅಲ್ಲಿ ಏನ್ರಿ ಎಲ್ಲರಿಗೆ ತೋರಿಸಿ ಬಂದ್ರ ಐತೆ ಈಕೆ ಮಗರು ಮನೆಗೆ ಬಾದ್ ಏನು ಮಾಡಕತ್ತೆ ಅನ್ನಿಲ್ಲವ ಯಾರು ನಾ ಗಂಗಾವ್ ಬಂದಿನಿ ಯಾರು ಮುಗು ಗಂಗಾವಂದ್ಲು ಐದು ತಂಗಿ ನೀ ಮೂಗು ನೋಡಿ ಮಾತಾಡ್ನಿ ಏನು ರೀ ಅಕ್ಕ ನೀ ಮೂಗು ನೋಡಿ ಮಾತಾಡು ಅಕ್ಕಿ ಹೊರಗೆ ಬಂದ್ಲು ಅವಾಗ ನೋಡ್ತಾಳೆ ಯಾಕ ಮೂಗು ಎಡ್ಡು ಚಂದಾಗಿದೆ ಅಯ್ಯವ ಇದಕ್ಕೆ ಯಾವಾಗ ಗೊಬ್ಬರ ಹಾಕ್ರಿ ಯಾವಾಗ ನೀರು ಬಿಟ್ಟು ಅಯ್ ನೀ ಏನಕ್ಕಿರ್ಲಕ್ಕ ನೀನು ಮುಂದೆ ನಾನು ಮುಗು ಗಂಗಾ ಒನ್ಬ್ಯಾಂಡ್ ನೋಡು ಅಯ್ಯ ನಾಯಕಲ್ಲೇ ಅಯ್ಯವ ಈ ಮೂಗೆ ಚಂದಾಗ್ಯದ ನಾಯಕಲ್ಲೇ ತೆಕ್ಕಿ ಹಿಂಗೆ ಮನೆ ಮನೆ ತಿರುಗೇಡ ತೋರ್ಸಕತ್ಲು ಗಂಗಾವ್ಗೆ ಬೇಸ್ರ ಬತ್ತು ಊರಾಗ ಶಾಂತಿತ್ತು ಎಲ್ಲರೂ ಕೂಡಿರ್ತಾರೆ ಸಂತ್ಯಾಗ ಅಲ್ಲಿ ಹೋದ್ರೈತಿ ಎಲ್ಲ ಹೆಣ್ಮಕ್ಳು ತೋರ್ಸರೈತೆ ಕೊಂಡೊಂದು ವಾಲ್ ಹೋಗುದ್ರಾಗ ಒಂದು ಎಂಟು ಹತ್ತು ಮಂದಿ ಹೆಣ್ಮಕ್ಳು ಮೆಣಸಿನಕಾಯಿ ಖರೀದಿ ಮಾಡ್ಲಕ್ಕಿದ್ರು ಮಾಡ ಮೆಣಸಿನಕಾಯಿ ಮೆಣಸಿನಕಾಯಿ ಖರೀದಿ ಮಾಡ್ಲಕ್ಕತ್ತವ ಈಕೆ ಹೋಗ್ಯಳಕ ಹಂಗವ ಅಯ್ಯ ಮೆಣಸಿನಕಾಯಿ ಹ್ಯಾಂಗೆ ಯಾಕ ಐ ಶಂಬರ್ ರೂಪಾಯಿ ಕಿಲೋ ಅಯ್ಯೋ ಅಲ್ಲಿ ಐಸೂರು ರೂಪಾಯಿ ಕಿಲೋ ಕೊಡ್ಲಾಕತ್ತಾರ ಈಕೆ ಸುಮ್ಮನೆ ಈಗೇನು ತೋಳೋಕೆಲ್ಲ ಬಿಡಾಕ ಮೂ ತೋರ್ಸಕ್ಕೆ ಹೋಗೋಣ ಏನರೀ ಆಕೆ ತೋಳ ಕಿಲೋ ಬಿಡಕಲ್ಲ ಶಂಬರ್ ರೂಪಾಯಿ ಕಿಲೋ ಅಂದ ಆ ಅಲ್ಲಿ ಐಸಿ ಕೊಡ್ಲಕತ್ತಾರ ಓ ಅಕ್ಕೋರೆ ಶಂಬರ್ ರೂಪಾಯಿ ಹಿಡಿದು ಮಾರಿನೇ ಏನ್ರಿ ಇಲ್ಲಿ ನೋಡಿಲಿ ಈ ಒಂದು ಕಿಲೋ ಸದಕ್ಕೆ ಉಳಿದಿಲ್ಲ ಎಲ್ಲ ಚೀರ್ ಖಾಲಿ ಆಗ್ಯತ ಜಾಡಿಸ್ತಾ ಇಲ್ಲಿ ಇಲ್ಲಿ ನೋಡಿಲತ್ತಕೊಂಡು ಯಾವಾಗ ಜಾಡಿಸದ ಜಾಡಿಸೋದ್ ಕೂಡ ಹೇಳತ್ತೆ ನಿಮ್ಮ ಗಂಗವ್ನ ಮೂಗಿನ ಘಾಟ್ ಸೇರತ್ತ ಸೇರಿ ಮ್ಯಾಕೆ ಮಾರಿ ಮಾಡಿ ಟಸ್ ಅನಕ್ಕೆ ಸೀತಾಯ್ತು ಸೀತು ಕೂಡ ಮೂಗು ಉತ್ಕೊಂಡು ಹೋಗಿ ಮಂದಿ ಕಾಲಾಗ ಗಂಗವ್ ಒಂದು ಸೌಂಡ್ ಹುಡ್ಕಲಕ್ಕಲು ಯಾಕೆ ಯಾಕೆ ಏನು ಹುಡುಕಲಕ್ಕ ಏನೋ ನನ್ನ ಮೂಗು ಕಳ್ದದ ಮೂಗು ಕಳ್ದದ ಅಲ್ರಿ ಅದು ದೇವ್ರು ಕೊಟ್ಟಿದ್ದೆ ಬೇರೆ ನಾವು ಹೊತ್ಕೊಂಡಿದ್ದೆ ಬೇರೆ ಹೌದಿಲ್ಲ ದೇವ್ರು ಕೊಡ್ಬೇಕು ಅದನ್ನೆಲ್ಲ ದೇವ್ರು ಕೊಟ್ಟಿರ್ತಕ್ಕಂಥದೇ ಬೇರೆ ಹಂಗೆ ಇವ ನೂರಾರು ಕಡೆಯ ಹೆಣ್ಣು ನೋಡಕಂದ್ರೆ ಹೋಗ್ತಾನ ಏನು ಮೂಗು ಮಾಡರೆ ಅಂತಾನೆ ಕಾರ್ಗರೇ ಅಂತಾನೆ ಬೆಳಗರೆ ಅಂತಾನೆ ಏನು ಅಂತಾನೆ ಎಲ್ಲಿ ಆರಿಸಿ ನೋಡಿದ್ರಾಗ ಒಂದು ಎಲ್ಲೆಲ್ಲಿ ಕೂತಿರ್ತದೆ ಸುಮ್ಮನೆ ತೋರ್ಕಿ ಹುಡುಕಿ ಹುಡುಕ್ತೀವಿ ಪರಮಾತ್ಮ ಮೊದಲೇ ಗಂಟೆಗೆ ಕಳಿಸಿರ್ತಾನೆ ಏನು ಒಂದು ಹೆಣ್ಣಿಗೆ ಅಂದ ಒಂದು ಗಂಟು ಹತ್ತಿಕೊಂಡೊಂದು ಭಗವಂತ ಮೊದಲೇ ಗಂಟಾಗಿ ಕಳಿಸಿರ್ತಾನೆ ಸುಮ್ಮನೆ ತೋರ್ಕಿಗೆ ನಾವು ಹುಡುಕ್ತಿರ್ತೀವಲ್ಲ ಯಾವಾಗ ಹುಡುಕಿ ಹುಡುಕಿ ಅಂದ ಕೊನೆಗೆ ಒಂದು ಎಲ್ಲರೆ ಒಂದು ಇತ್ತು ಕುಂತಿರ್ತಾಳೆ ಮದುವೆ ಮಾಡ್ತ ಕ್ಯಾಡಿಗೆ ಅಪ್ಪರು ಹೇಳಿದ್ರಲ್ಲ ಅದ್ಕೊಂಡು ಒಳ್ಳೆ ಕಟ್ಟು ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ ಅವ ಮನೆ ಬಿಟ್ಟು ಹೊರಗೆ ಬರ್ಲವ ನೋಡ್ರಿ ಏನು ನೀವು ಆಯ್ತು ಹತ್ತಿಕೊಂಡು ಮನೆ ಬಿಟ್ಟು ಹೊರಗೆ ಬರಲ್ಲ ಆಕೆ ಹೆಣಿತು ಹೊರಗೆ ಅದ್ರ ಒಳಗೆ ಏನ್ರಿ ರೀ ಆಕೆ ರೊಟ್ಟಿ ಮಾಡೋಕ್ಕ ಈ ಒಂದೊಂದು ಮನೆ ಇದ್ರಿಗೆ ಇರ್ತದೆ ಏನು ಮಾತಾಡ್ತಾವೇನು ಹ್ಞೂ ಹ್ಞೂ ನಾನು ಮಾತಾಡ್ತಾವೆ ಈಗ ಮಾತಾಡ್ತಾವ ಈಗೊಂದು ಈಗೊಂದು ಹೊಸ ಟ್ರೆಂಡ್ ಈಗ ಎಂಗೇಜ್ಮೆಂಟ್ ಆಯ್ತು ಅಂದ್ರೆ ಫಸ್ಟ್ ಗಿಫ್ಟ್ ಕೊಡೋದೇ ಮೊಬೈಲ್ ಯಾಕ್ರಿ ಮೊಬೈಲ್ ತೊಗೊಂಡೆ ಬಂದಿರ್ತಾವೆ ಎಂಗೇಜ್ಮೆಂಟಕ್ಕೆ ಬಂದು ಅದೊಂದು ಮೊಬೈಲ್ ಕೊಟ್ಟನಲ್ಲ ಅಕ್ಕ ಅಡುಗೆ ಮನೆ ಬಿಟ್ಲ ತಿಳ್ಕೊಬೇಕು ಏನು ರೀ ಅಡುಗೆ ಮನೆ ಬಿಟ್ಲು ಕೊಂಬಿ ಹಿಡ್ದ ತಿಳ್ಕೊಬೇಕು ಏನು ಮಾತಾಡ್ತಾರ ನಾನು ನೋಡ್ಬೇಕು ನೀವು ಏನು ಈಗೇನು ಚೆಂದ ಊಟ ಮಾಡಿ ಚೆಂದ ಇರೋಣ್ಣ ಈಗ ಹೇಳ್ದಾ ಹಾಕಿ ನೀ ಬಾರೇನು ನೀ ಹ್ಯಾಂಗಿರ ಹೆಂಗೆ ಏನು ಕೊಯ್ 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 ಹಡ್ತಿ ಮೊಬೈಲ್ದಾಗ ಆರು ತಿಂಗ್ಳು ಮೊದಲನು ಲಗ್ನ ಆದ ಬಳಿಗೂ ಅದೇ ಮಾತಾಡ್ತಾವೆ ಎಲ್ಲಿತನ ಮಾತಾಡವ ಏನ್ರಿ ಗುರುಗಳು ಹೇಳಿದ್ರೆ ಮನೆ ಬಿಟ್ಟು ಹೊರಗೆ ಬರಲ್ಲ ಹೆಣ್ತಿ ಹೊರಗೆ ಹೋದ್ರೆ ಹೊರಗೆ ಒಳಗೆ ಹೋದ್ರ ಒಳಗೆ ಏನು ಮಾತಾಡ್ತಾವ ಏನಿಲ್ಲ ಏನು ರೀ ಇಷ್ಟೆಲ್ಲ ಮಾತಾಡ್ತಾವ ಎಲ್ಲಿತನ ಮಾತಾಡ್ತಾವ ಒಂದು ತಿಂಗ್ಳು ಮಾತಾಡೋನು ನಾಲ್ಕು ತಿಂಗಳು ಮಾತಾಡೋನು ಆರು ತಿಂಗ್ಳು ಮಾತಾಡೋನು ಮೊದಲಿಗೆ ಕೂಡ ನೀನು ಅಂತ ನಿನ್ನ ಬಿಟ್ಟು ನಾ ಇರೋಲೆ ಏನ್ರಿ ರೀ ಅಂತಾಳೆ ನಿನ್ನ ಬಿಟ್ಟು ಇರ್ತೇನೆ ಅಂದ್ಬಿಡಿ ನಾನು ಇರಲ್ಲ ನಿನಗೆ ಏನು ರೈತಾನ ಸತ್ತೆ ಬಿಡ್ತೀನಿ ಸತ್ಯ ಸತ್ತೆ ಬಿಡ್ತೀವ ಅಂತ ಇಟ್ಟೆಲ್ಲ ಅನ್ಕೋತ ಬಂದಿದ್ದು ವರ್ಷ ಆಯಿತು ಎರಡು ವರ್ಷ ಆಯಿತು ಏನು ರೀ ಒಂದು ಹೆಣ್ಣರು ಹುಡ್ತು ಒಂದು ಹುಡ್ತು ಒಂದು ಕೂಸು ಹುಡ್ತಾ ತಿಳ್ಕೊ ನೀವು ಸುಮ್ಮ್ರ ಅಯ್ಯೋ ನೀವು ನೀವು ಸುಮ್ಮ ಹೆಣ್ಮಕ್ಳು ರಾತ್ರಿ ಟ್ಯೂಷನ್ ಹೇಳ್ತಿರಾವಕ್ಕೆ ಏನಂತೀನಿ ಕಟ್ಕೊಂಡೊಂದು ಬಂಗಾರಲ್ಲಿಲ್ಲ ಒಂದು ಬೇಳೆ ಅಲ್ಲಿಲ್ಲ ನಿಮ್ಮ ಹಾಂಗೆ ಅಂತಾನೆ ನಿಮ್ಮ ಅಪ್ಪಿ ಹಿಂಗಂತಾನ ನಮಗೆ ಸಾಕು ಸಾಕಾಗಿ ಹೋಗ್ಯದ ಈ ಊರನ್ನು ಹೊಲ ಮಾರು ಅಕ್ಕಲು ಕೊಡದ ಮನೆ ಕಟ್ಟನ ತಕೊಂಡು ಬೆಳಗಾನ ಕೊಯ್ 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 ಅಂದ್ಕೊಂಡ ಅದು ಕೌದಿ ತೊಗೊಂಡ ಬರ್ತದೆ ನಾವು ಗುಡಿಗೆ ಗುಡಿ ಗುಡಿ ಕಡೆ ಬರ್ತಾನೆ ಕಟ್ಟಿಗೆ ಯಾಕೋ ಮೊದಲಿಗೆ ಹೇಳಿ ಕೇಳಿರ್ತಾರ ಯಾಕೋ ಆಮೇಲೆ ಒಟ್ಟು ಹೊರಗೆ ಬರಲಾಗ್ಯದ ನಾ ಎಲ್ಲ ಬರ್ಬೇಕೀನಿಪ್ಪ ನಮ್ಮ ಮನೆಗೆ ಬಿಡಲಾಗ್ಯದಂತ ಮೊದಲು ಏನಂತಿದ್ದೀಮ ನಿನ್ನ ಬಿಟ್ಟು ನಾ ಇರಲೇ ಈಗ ನೀರ್ಬೇಕು ಇಲ್ಲ ಏಸ್ ವರ್ಷನಾಗ ರೀ ಎಡ್ಡೆ ವರ್ಷನಿಗೆ ಎಡ್ಡೆ ವರ್ಷನಿಗೆ ಮಂದಿಗೆ ಬುದ್ಧಿ ಹೇಳಕ್ ಬರ್ತಾನಿ ಮಪ್ಪು ನಾನು ನಿನ್ನಂಗಿದ್ನು ಎಪ್ಪ ಕಟ್ಕೋಬಾಡು ಯಾಕ್ರಿ ಅಂತಾರಿಲ್ಲ ವಾಜ್ಯಂಗನ ಇದನ್ನೆಲ್ಲ ತಿಳ್ಕೊಂಡಿರ್ತಕ್ಕಂಥ ಶರಣರಂತಾರ ಅಂತಾರ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಏನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆ ಹುರುಳಿಲ್ಲ ಅಂದ್ರು ಅದೇ ಮಾತನ್ನ ಇಲ್ಲಿ ಶರೀಪನ್ನ ಕತ್ತಾನೆ ಸದ್ಗುರುನಾಥ ನೀನ ಹೇಳಿದಿ ಇದ್ರೊಳಗಿಂದ ಸುಖ ಎಲ್ಲ ಇದ್ರೊಳಗಿಂದ ಬರೀ ದುಃಖ ತುಂಬಿದೆ ಅದಕ್ಕೆ ಈ ಸಂಸಾರ ತಗ ನನಗೆ ಬೇಕಾಗಿಲ್ಲ ನನ್ನ ಜೀವನ ಪರ್ಯಂತರವಾಗಿ ನೀ ಬದುಕಿರ್ತಾನ ನಿನ್ನ ಸೇವಾ ನಾನು ನಿನ್ನ ಮಾಡದಾಗೆ ಇರ್ತೀನಿ ನನಗೆ ಕಳಿಸ್ಬೇಡ ನನಗೆ ಕಳಿಸ್ಬೇಡ ತಗೊಂಡ ಕಣ್ಣೀರ್ ಹಾಕ್ಲಿಕ್ಕ ಶರೀಪ ಚಪ್ಪ ತಂದಿ ಕರೆಯತ್ತುಕೊಂಡಾಗ ಅವನ ಮನಸ್ಸಿಗೆ ನೋವು ಕೊಡಬಾರ್ದು ಅವನು ಜನ್ಮ ಕೊಟ್ಟ ತಂದೆ ಗೋವಿಂದ ಭಟ್ರ ಅಂತಾರ ಆದ್ರೆ ನಿಮಿತ್ತ ಮಾತ್ರ ಮದುವೆ ಮಾಡ್ಕೋ ಸದಾಕಾಲ ನಾನು ನಿನ್ನ ಬೆನ್ನಿಗೆ ಇರ್ತೀನಿ ಅತ್ಕೊಂಡಂತ ಮಾತ ಗೋವಿಂದ ಭಟ್ರು ಯಾವಾಗೆಂದ ಶರೀಪನಿಗೆ ಅಂದ ಹೇಳಿದ್ರು ಅವಾಗ ತಂದಿ ಜೋಡಿ ಕೂಡಿ ಊರಿಗೆ ಬಂದ ಯಾವಾಗೆಂದ ಶರೀಪ ಮಾಡದ ಹೋದ ಗುರುವಿಗೆ ಏನ್ರಿ ಒಬ್ಬ ಮಗನ ಕಳಕೊಂಡಷ್ಟೊಂದು ನೋವ ಆಗಿಬಿಡ್ತು ದುಃಖ ಆಗಿಬಿಡ್ತು ಬರೀ ಬಂದ ಚಿಂತೆ ಮಾಡಕತ್ರು ಯಾಕ ಆಧ್ಯಾತ್ಮದ ತಾಯಿ ಏನೆಲ್ಲ ಗುರುವಿನ ಸೇವಾ ಮನಮುಟ್ಟಂದ ಸೇವಾ ಮಾಡನೆ ಒಂದು ಕ್ಷಣ ಒಂದು ಕ್ಷಣನೂ ಕೂಡ ಗುರುವಿನ ಬಿಟ್ಟಂದ ಇರ್ತಿದ್ದಿಲ್ಲ ಏನ್ರಿ ಅವನು ಬಿಟ್ಟನ್ನು ಮಲ್ಕೋತಿದ್ದಿಲ್ಲ ಯಾಕೆ ಗುರುವಿಗೆನ ಮನಗಿಸನೆ ಅವ್ರದೆಲ್ಲ ವ್ಯವಸ್ಥೆ ಮಾಡಿ ಅವ್ರ ಕಾಲದಸಿನ ಸಿಂದ ಮಲ್ಕೊಳ್ಳೋದು ಸರಿಪ ಇಟ್ಟೆಲ್ಲ ಪ್ರೀತಿ ಮಾಡ್ತಕ್ಕಂಥ ಸರಿಪು ಓದ ಬಳಕ ಗೋವಿಂದ ಭಟ್ಟರಿಗೆ ತ್ರಾಸ ಬಿಡುತ್ತೆ ಶಿಷ್ಯ ಹೋದ್ನಲ್ಲ ಸರಿಪು ಹೋದ್ನಲ್ಲ ಸರಿಪು ಹೋದ್ನಲ್ಲ ಯಾವಾಗ ಕುಂತು ಅವನೇ ಅವನೇನು ಅವಂದೇ ನೆನಪ ಇ ನಿಂತು ನೆನಪ ಯಾವಾಗ ನೆನೆಸಿ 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 ಯಾವಾಗಿಂದ ಶರೀಪನ ಧ್ಯಾನ ಮಾಡ್ತಾ ಮಾಡ್ತಾ ಗೋವಿಂದ ಭಟ್ರಿಗೆ ಗೋವಿಂದ ಆರೋಗ್ಯ ತಪ್ಪಿ ಬಿಡ್ತು ಯಾಕಂದ್ರೆ ಶರೀಪ್ ಇದ್ನ ಮುಂದೆ ಕುಂದರ್ಸಿ ಏನ್ರಿ ತಾಯಿ ಊಟ ಮಾಡಿಸ್ದಂಗೆ ಮಾಡಿಸ್ತಿದ್ದ ಶರೀಪ ಗುರುವಿನ ನಿತ್ಯ ನಿತ್ಯ ಸೇವಾ ಮಾಡ್ತಿದ್ದ ಯಾವಾಗಿಂದ ಶರೀಪನ ಹೋದ ಬಳಕ ಗುರುಗಳು ಏನೋ ಕಳ್ಕೊಂಡೆ ಏನೋ ಕಳ್ಕೊಂಡೆ ತಿಳ್ಕೊಂಡು ಶರೀಪನ ಕಳ್ಕೊಂಡು ಗೋವಿಂದ ಭಟ್ಟರೆಂದು ದುಃಖ ಮಾಡ್ತಾ ಮಾಡ್ತಾ ಗೋವಿಂದ ಭಟ್ರ ಆರೋಗ್ಯ ಕೆಟ್ಟ ಬಿಡುತ್ತಮ್ಮ ಕೆಮ್ಮನ್ನು ಸೇರಿ ಸೇರಿಬಿಡುತ್ತ ಅನ್ನ ಬಿಟ್ಟರು ನೀರು ಬಿಟ್ಟರು ಯಾವಾಗಿಂದ ಅನ್ನ ನೀರನ್ನು ತಗೊಂಡ್ ಬಿಟ್ಟು ಸರಿಪನ್ನ ನೆನೆಸಂದ ನೆನೆಸ್ಕೊಂತ ಒಬ್ಬ ಮಗನ ಕಳ್ಕೊಂಡೆಲ್ಲ ತಿಳ್ಕೊಂಡು ಶರೀಪನ ನೆನಿತ ನೆನಿತ ಅನ್ನ ನೀರನ್ನು ತಗೊಂಡ್ ಬಿಟ್ಟು ಯಾವಾಗಿಂದ ಗೋವಿಂದ ಭಟ್ರ ಸೆರಿದ ಬಳಗ ದಮ್ಮಿನ ರೋಗ ಸೇರ್ತು ದಮ್ಮ ಕೆಮ್ಮ ಹೆಚ್ಚಾಗಿ ಯಾವಾಗೆಂದ್ರೆ ದಮ್ಮ ಕೆಮ್ಮ ಹೆಚ್ಚಾಯಿತು ಅನ್ನ ನೀರಂತಗಂದು ಬಿಟ್ಟು ಸರಿಗನ್ನ ಗೋವಿಂದ ಬಟ್ಟೆಯಿಂದ ಸಣ್ಣ ಆಗಿಬಿಟ್ರು ಅಣ್ಣ ಆಗಿಬಿಟ್ರು ಹಾಸ ಗಿಡದಿಂದ ಮಲ್ಕೊಂಡು ಬಿಟ್ರು ಮಲ್ಕೊಂಡ್ರಿಂದ ಏಳಲಿಕ್ಕಾಗಲಿಲ್ಲ ಎಡ್ದರಿಂದ ಮಲಗಲಿಕ್ಕಾಗಲಿಲ್ಲ ಯಾವಾಗಿನ ಆರೋಗ್ಯ ತಪ್ಪನ್ನ ಹಿಂಗ ಗೋವಿಂದ ಭಟ್ಟನ ಹಾಸು ಗಿಡದ ಮಲ್ಕೊಂಡಿದ್ರು ಸರಿಪ ಈ ಕಡೆನ ಅವನಿಗುನು ಕೂಡ ಮದುವೆ ಮಾಡ್ಕೊಳಕೆಂದ ಮನಸ್ಸೆಲ್ಲ ಮನೆಗೆ ಇರ್ಲಾಕ್ ಮನಸ್ಸು ಇಲ್ಲ ಎಲ್ಲೋ ಹೋಗಿಂದು ಗುಡಿಯಾಗ ಕುಂದ್ರವ ಗೋವಿಂದ ಭಟ್ರು ಧ್ಯಾನ ಮಾಡವ ಅದನ್ನ ಬಿಟ್ಟ ಮತ್ತೊಂದು ಏನು ಕೂಡ ಮಾಡ್ತಿದ್ದಿಲ್ಲ ಸರಿಪಾ ಒಂದು ದಿವಸ ಏನಾಗಿ ಬಿಟ್ಟದತ್ತು ಗುಣದ ಕೇಳಿದ್ರ ಯಾವ ಸರಿಪ ಒಂದು ಒಂದು ಗಿಡದ ಕೇಳಾಗ ಏನ್ರಿ ಒಂದು ದೇವಿ ಗುಡಿ ಆ ದೇವಿ ಗುಡಿ ಇದ್ರಿಗೆ ಕಟ್ಟಿ ಕಟ್ಟಿ ಮೇಲಿಂದ ಕುಂತು ಪದ ಹಾಡಕತ್ತಿದ್ದ ಶರೀಪನ ಕೈಯಾಗ ಯಾವಾಗ್ಲೂ ಒಂದು ಎದ್ದರಿ ಇರ್ತಿತ್ತು ಏನ್ರಿ ಎಗ್ದಾರಿ ಈ ನಾರ್ದನ ಕೈಗೆ ಇರುತ್ತಲ್ಲ ಚಿಟಕಿ ಅಂತ ಒಂದು ಚಿಟಕಿ ಒಂದು ಕೈಯಾಗಿಂದ ಎಗ್ದಾರಿ ಇರ್ತಿತ್ತು ಯಾವಾಗ್ಲೂ ಕೂಡ ತತ್ವದ ಪದಗಳನ್ನು ಬರಿತಾ ಬರಿತ ಸರಿಪಾ ಏನ್ರಿ ಜೀವನ ಕಳೀತದ ಒಂದು ಕಡೆಗೆ ಗುರುವಿನ ನೆನೆಸ್ತಿದ್ದ ಇನ್ನೊಂದು ಕಡೆಗೆ ತತ್ವ ಪದಗಳನ್ನು ಬರಿತಾ ಬರಿತ ಯಾವ ಶರೀಪ ಲಕ್ಷ್ಮಿ ಗುಡಿ ಇದ್ರಿ ಕಟ್ಟಿ ಕಟ್ಟಿ ಮೇಲೆ ಮಲ್ಕೊಂಡಿದ್ದ ಮಲ್ಕೊಂಡ ಪದ ಹಾಡಕತ್ತಿದ್ದ ಯಾವುದನ್ನ ಮಾಯ ದೆವ್ವ ಬಲು हुशारी वा हुशारी नोडवा तंगी जिल नड माय दुवा पलगरी कव्वा हुशारी नोडू हुशारी नोडोवा तंगी वाकील नड हुशारी नोडू maya ಆ ಕಟ್ಟಿ ಮೇಲನ್ನು ಕುತ್ಕೊಂಡು ಪದ ಹಾಡಕತ್ತಿದ್ದ ಬೆಳಗಿನ ಜಾವ ಹನ್ನೊಂದು ಗಂಟೆ ಸಮಯ ಆಗದ ಹಿಂಗೆ ಸರಿ ಬಂದ ಪದ ಹಾಡ್ಕೊಂತ ಕುಂತಿದ್ದ ಶಿಶುನಾಳ ಶಿಶುನಾಳ ಊರಿಗೂ ಆ ಗುರುಗಳಾಗಿರ್ತಕ್ಕಂಥ ಗೋವಿಂದ ಭಟ್ರ ಊರಿಗೂ ಕಮಿತ್ ಕಮ್ಮಿ ಒಂದು ಪಸ್ತಾಳಿಸ್ ಕಿಲೋಮೀಟರ್ ದೂರ ಇದೆ ಏನ್ರಿ ಶಿಸುನಾಳಕ ಕಳಸ ಅನ್ನುವಂತ ಊರಿಗೆ ಒಂದು ಪಸ್ತಾಳಿಸ್ ಅಂದ್ರ ನಲವತ್ತೈದು ಕಿಲೋಮೀಟರ್ ಅಂದ ದೂರ ಯಾವಾಗಿನ ಗೋವಿಂದ ಭಟ್ರನ್ನ ಹಾಸಿಗೆ ಗಿಡದ ಮಲ್ಕೊಂಡಿದ್ರಲ್ಲ ಏನ್ರಿ ಯಾವತ್ತೂ ಕೂಡ ಸರಿಪ ಸರಿಪ ಅನ್ಕೋತದಿಂದ ಮಲ್ಕೊಂಡಿದ್ರು ದಮ್ಮಿನ ರೋಗದಿಂದ ಬಳಲಿಕ್ಕತ್ತಿದ್ರು ಏನ್ರಿ ಮಲ್ಕೊಂಡ್ರಿಂದ ಏಳಲಿಕ್ಕಾಗಲಿಲ್ಲ ಎದ್ರೆ ಮಲಗಲಿಕ್ಕಾಗಲಿಲ್ಲ ಒಂದು ದಿವಸ ಬೆಳಗಿನ ಜಾಗದ ಹನ್ನೊಂದು ಗಂಟೆ ಸಮಯಕ್ಕೆ ಸರಿಪನ ನೆನಪಾಗಿ ಗೋವಿಂದ ಭಟ್ರು ಮಲ್ಕೊಂಡಲ್ಲಿ ಕಣ್ಣೀರು ಹಾಕ್ಲಿಕ್ಕ ಯಾವಾಗಿನ ಕಣ್ಣೀರ್ ಹಾಕ್ತಾ ಹಾಕ್ತಾ ಏನ್ ತಿಳಿಯುತ್ತೋ ಏನಿಲ್ಲ ಸರಿಪಾತ ಕುಣದ ಕೂಗುದ್ರೆ ಎಲ್ಲಿ ತನ್ನ ಮಾಡ್ದಾಗ மொபைல் ஏன் அவத்தின் தினமான மொபைல் நமக்கு மொபைல் அது டவர்ல ನೋಡ್ರಿ ನೀವು ಎಲ್ಲಿ ಕುಂಬಿ ಮ್ಯಾಗ ಹಲೋ ಹಲೋ ಅಂದ ಎಷ್ಟೋ ಮಂದಿ ಬಕ್ ಬರ್ಲಿ ಬಿದ್ದ ಸತ್ತು ಹೋಗ್ಯಾವ್ ಕೈಯ್ಯ ಮೊಬೈಲ್ ಇದ್ರು ಟವರ್ ಬರ್ಲಾರ ಆದ್ರೆ ಅವತ್ತಿನ ನಿರ್ಮಾನ್ದೊಳಗ ಮೊಬೈಲ್ಗಳೆಲ್ಲ ಯಾವ ಟವರ್ ಬೇಕಾಗಿಲ್ಲ ಅವತ್ತಿನ ಭಕ್ತಿ ಟವರ್ ಎಂತ ಟವರ್ ರೀ ಏನ್ರಿ ಅಲ್ಲಿ ಮಲ್ಕೊಂಡ ಹಾಸು ಗಿಡದ ಮಲ್ಕೊಂಡಿರ್ತಕ್ಕಂಥ ನವತ್ತೈದು ಕಿಲೋಮೀಟರ್ ದೂರದೊಳಗಿರ್ತಕಂಥ ಗೋವಿಂದ ಭಟ್ರು ಶರಿಪಾತ್ ಕುಣದ ಕೂಗುದ್ರ ಇಲ್ಲಿ ಮಲ ಕುದುತ್ಕೊಂಡ್ ಪದ ಹಾಡ್ತಕ್ಕಂಥ ಶರೀಪ ಎಪ್ಪಾ ಅನ್ನ ಬಾರ್ ಮಗ ಬಾತ್ ಗುಣದ ಬಂದ್ ಎಪ್ಪಾತ್ ಕುಣದ ಹಂಗೆ ಎದ್ದು ಬಿಟ್ಟ ಶರೀಪ ತಕೊಂಡು ಎದ್ದ ಯಾವಾಗೆಂದೋಡಿ ಓಡಿ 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 ಶರಿಪಾ ನಲವತ್ತೈದು ಕಿಲೋಮೀಟರ್ ಎಲ್ಲಿ ನಿಂದಿರಲಿಲ್ಲ ಯಾಕ ಗುರುವಿನ ಆಜ್ಞೆ ಬಂದ ಏನ್ರಿ ಗುರುಗಳು ಹಾಸಿ ಗಿಡದ ಮಲಕೊಂಡಿದ್ರು ಸಣ್ಣ ಸಣ್ಣ ಸಣ್ಣಾಗಿದ್ರೆ ಕಡ್ಡಿ ಕಡ್ಡಿ ಅದಂಗ್ರು ಗೋವಿಂದ ಭಟ್ರು ಬಂದ ಗುರುವಿನ ಮಗ್ಗಲ್ ನಿಂತ್ಕೊಂಡ ಶರೀಪನ ಮುಖ ನೋಡಿದ್ರು ಗೋವಿಂದ ಭಟ್ರು ನೋಡಿ ಕಣ್ಣು ತುಂಬ ನೀರು ತಂದು ಮಗ ನಾನು ನೆನಪು ಐತೇನೋ ಅಂತ ಕೇಳಿದ್ರು ನನ್ನ ನೆನಪಿಂದ ಈಗ ಯಪ್ಪ ಎಪ್ಪಾ ಸದ್ಗುರುನಾಥ ನಿನ್ನ ಮರುತ್ರೆ ನನಗೆ ನೆನಪಾಗಬೇಕಲ್ಲ ಬರೀ ಮನುಷ್ಯರೊಳಗಲ್ಲ ಇಡೀ ನನ್ನ ರೋಮ ರೋಮದೊಳಗನು ಧ್ಯಾನ ತುಂಬಿದೆ ನಿನ್ನ ಬಿಟ್ಟಂದ ಈ ಶರೀರದೊಳಗೆ ಏನು ಇಲ್ಲಪ್ಪ ನಿನ್ನ ಬಿಟ್ಟಂದ ಇದಕ್ಕೆ ಏನದ ಕುಣದು ಸರಿಪ ಗುರುವಿಗೆಂದು ಹೇಳಿಕತ್ತ ಅವಾಗೆಂದ ಗೋವಿಂದ ಭಟ್ ಅಂತಾರೆ ಸರಿಪಾ ನಾ ನಾ ಇರುತ್ತ ನಾನು ಬಿಟ್ಟಂದ ಎಲ್ಲಿ ಹೋಗ್ಬೇಡ ಮಗ ನಾನು ಬಿಟ್ಟಂದು ಎಲ್ಲಿ ಹೋಗ್ಬಿಡತ್ತಂದಾಗ ಊನಪ್ಪ ನಿನ್ನ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ ಕುಣ ಅಲ್ಲೇ ಉಳ್ಕೊಂಡ ಮರುದಿಸಿಯೆಂದ ಬೆಳಗ್ಗೆ ನಿಜಾವ ಏನ್ರಿ ಸರಿಪಾ ಗುರುವಿನಿಂದ ಎತ್ಕೊಂಡೆಂದು ಅಂದ ಒಯ್ದು ನಿಮ್ಮ ಮೊದಲು ಹೆಂಗೆ ಆ ಪ್ರತಿನಿತ್ಯನ ಕೊಡದ ಬೇರೆ ತಿಕ್ಕಿ ಮೈ ತಿಕ್ಕಿ ಕೈಕಾಲು ತಿಕ್ಕಿ ಸ್ನಾನ ಮಾಡಿಸ್ತಿದ್ದ ಹಂಗೆ ಗುರುವಿನಿಂದ ಸ್ನಾನ ಮಾಡಿಸ್ದ ಮಡಿ ಬಟ್ಟೆ ಉಡಿಸ್ದ ಎದುರು ಕುಂತಂದ ಗುರುವಿಗೆ ಒಬ್ಬ ತಾಯಿ ಉಣಿಸ್ದಂಗೆಂದು ಮುಣಿಸ್ ಉಣಿಸ್ದ ಯಾವಾಗೆಂದ ಎತ್ಕೊಂಡತ್ತಂದು ಮನ್ಸದ ಅಂದ ಮನಗಿಸ್ದ ಮನಗಿಸಿ ಗುರುವಿನ ಕಾಲು ಒತ್ತಕ್ಕತ್ತ ಯಾವಾಗಿಂದ ಗುರುವಿನಿಂದ ಗೋವಿಂದ ಭಟ್ಟರಿಂದ ಕಾಲು ಒತ್ತ ಗುರುವಿನಿಂದ ಕಾಲು ಒತ್ತಲಿಕ್ಕೆ ಕತ್ತ ಈಗ ಕಾಲು ಒತ್ತತಾ ಒತ್ತುತ್ತಾ ಇರುವಂತಹ ಪ್ರಸಂಗದೊಳಗ ಗೋವಿಂದ ಭಟ್ರಿಗೆ ಕಾಲಕ್ಕೆ ಕೆಮ್ಮು ಹೆಚ್ಚಾಗಿ ಬಿಡ್ತು ಕೆಮ್ಮಿ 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 ಯಾವಾಗ ಬಾಯಿ ತುಂಬ ಉಗುಳು ಬಂತು ಬರ್ತದಲ್ರಿ ದಮ್ ಹೆಚ್ಚಾದವ್ರಿಗೆ ಯಾವಾಗಿಂದ ಕೆಮ್ಮಿ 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 ಬಾಯಿ ಒಳಗಿಂದ ಉಗುಳು ಬಂತು ಸರಿಪಾ ಎಲ್ಲರ ಬಹುದೇ ಮಣ್ಣಲ್ಲಿ ತುಂಬಿಟ್ಟಾರೆ ಅಂತಂದು ಉಗುಳಾಕ ಆ ಕಡೆ ಕಡೆ ನೋಡಿದ ಏನು ಕಾಣಲಿಲ್ಲ ಎಪ್ಪ ಇಲ್ಲಿ ಏನೂ ಇಟ್ಟಿಲ್ಲ ಇಲ್ಲೇ ಕೈಯಾಗ ಹುಗಳಪ್ಪ ನಾ ಹೊರಗೆ ವಯಸ್ಸಲ್ಲಿ ಬರ್ತೀನಿ ಅಂದ ಇಲ್ಲ ಚೆಲ್ಲು ಇಲ್ಲ ಅಂದ ಉಗುಳಿ ಬಿಡು ಇದನ್ನ ಒಯ್ದ ಹೊರಗೆ ಹೋಗಿ ಚೆಲ್ಲು ಬರ್ತೀನಿ ತಿಳ್ಕೊಂಡಾಗ ಗೋವಿಂದ ಭಟ್ರು ಅಂದ ಏನ್ ಮಾಡ್ತಾರೆ ಗುರುಗಳು ಆ ಶೆರಿಪಿನ ಕೈಯಾಗೆಂದ ಉಗುಳಿ ಬಿಟ್ಟು ಏನ್ರಿ ಯಾವಾಗ ಕೈ ಒಳಗಿಂದ ಉಗುಳಿದ್ರು ಅದನ್ನು ತಗೊಂಡಂದ ಶರಿಪ ಇನ್ನೇನು ಆ ಹೋಗಿ ಚೆಲ್ಲು ಬೇಕ ಒಳಗ ಶರಿಪಾ ಅಂದ್ರು ಮತ್ತ ಏನಪ್ಪಾ ಅಂದ ಅದನ್ನ ಯಾರು ತುಳಿಲಾರದಂತ ಜಾಗಕ್ಕೆ ಚೆಲ್ಲು ಮಗ ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲ ಹೂನೇಪಾ ತಿಳಂದ ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ತು ಯಾವಾಗಂದ ಗುರುವಿಗೆ ಮಾತು ಕೊಟ್ಟ ಹೊರಗೆ ಬಂದ ಸರಿಪ ಹೊರಗೆ ಬಂದು ನಿತ್ಕೊಂಡ ವಿಚಾರ ಮಾಡ್ತಾನೆ ಯಾರು ತುಳಿದ ಇರ್ತಕ್ಕಂತೆ ಜಾಗ ಇಲ್ಲದ ಅಂತ ವಿಚಾರ ಮಾಡದ ಮಾಳಿಗೆ ಮ್ಯಾಗ ಅಲ್ಲಿ ತಿರುಗಾಡರೆ ಅಂಗಳದಾಗ ಅಲ್ಲಿ ತಿರುಗಾಡರೆ ಹೊಲದಾಗ ಚೆಲ್ತೀ ಅಲ್ಲಿನ ಮನುಷ್ಯರನ್ನ ತಿರುಗಾಡದ ಇರ್ತಕ್ಕಂಥ ಜಾಗನೇ ಇಲ್ಲಲ್ಲ ನಾನು ಗುರುವಿಗೆಂದ ಯಾರು ತುಳಿಲಾರ್ದಂತ ಜಾಗಕ್ಕೆ ಚೆಲ್ತಿನಿ ತಂದು ನಾ ಮಾತು ಕೊಟ್ಟನಲ್ಲ ನಾನು ಗುರುವಿಗೆಂದು ಸುಳ್ಳು ಹೇಳದಂಗ್ ಐತಲ್ಲ ನಾನು ಗುರುವಿಗೆಂದು ಸುಳ್ಳು ಐತಲ್ಲ ತಂದು ಒಂದು ಶೌನ ಸರಿಪಿಂದ ಹಳ್ಳಿ ಕತ್ತ ಕಣ್ಣೀರಾಕ್ಲಿ ಕತ್ತ ನನ್ನ ಗುರುವಿಗೆ ಅಂತ ಸುಳ್ಳು ಹೇಳದ್ನಿಲ್ಲ ಯಾರು ತುಳಿದಾಗಿರ್ತಕ್ಕಂಥ ಜಾಗಕ್ಕೆ ಚೆಲ್ತಿನೇ ಎತ್ತಿಕೊಂಡು ಹೇಳದ್ನಿಲ್ಲ ಹಂಗ ನನ್ನ ಎಲ್ಲಿ ಎಲ್ಲಿ ಚೆಲ್ಲೆ ಇದು ನಾನು ಎಲ್ಲಿ ಚಲ್ಲಿ ಎಲ್ಲಿ ಚೆಲ್ಲೆ ತಕೊಂಡು ಗುರುವಿಗೆ ಸುಳ್ಳು ಹೇಳದಂಗೆ ಐತೆಲತ್ತಂದು ಶರೀಪ ಒಂದು ಸಾವು ಅಳಕತ್ತ ಹಿಂಗೆ ಅಳ್ತಾ ಅಳತಾನೆ ಏನೋ ತಿಳಿತು ಕಾಲಕ್ಕೆ ನಗಲ ಕತ್ಬಿಟ್ಟ ಶರೀಪ ನೋಡ್ರಿ ಅಳದು ಬಿಟ್ಟು ನಗಲ ಕತ್ಬಿಟ್ಟ ಈ ನಕ್ಕೋಂತ ಅಳದು ಅಳ್ಕೋತಿಂದ ನಗದು ಈ ಭೂಮಿ ಮೇಲೆ ಇಬ್ಬರಿಗೆ ಬರ್ತದತ್ತು ಯಾರ್ಯಾರಿಗೆ ಒಬ್ಬರು ಮಹಾತ್ಮರಿಗೆ ಇನ್ನೊಂದೊಂದು ಸಣ್ಣ ಕೂಸಿ ಏನು ರೀ ಅಳ್ಕೋತ ನಗದು ನಕ್ಕೊಂತಳದು ನೋಡಿರಿ ನೀವು ಮಕ್ಕಳು ಹೆಂಗೆ ಅಳತಿರ್ತಾವ ಏನ್ರಿ ಹೋಗಿ ತಾಯಿ ಹೋಗಿ ಅಲ್ಲಲ್ಲ ಅಲ್ಲೆಲ್ಲ ಕೂಡ ನಗಲಕ್ಕೆ ಚಲೋ ಮಾಡ್ತವೆ ಅಳ್ಕೋತ ನಗತಾವ ನಕೋಂತ ಅಳತಾವ ಹಂಗೆ ಹೆಂಗೆ ಮಕ್ಕಳು ನಕ್ಕ ನ ನಕ್ಕೊಂತಂದು ಅಳತಿರ್ತಾವ ಅಳ್ಕೋತಿಂದ ಹೆಂಗೆ ನಗತಾವಲ್ಲ ಇದನ್ನ ಸರಿ ಪಂದ ಅಂತ ಒಬ್ಬ ಮಹಾತ್ಮರಿಗೆ ಬರ್ತದೆ ಬರ್ತಾಗಿ ಎಲ್ಲರಿಗಿಂತ ಕೂಡ ಬರ್ತಕ್ಕಂಥದ್ದಲ್ಲ ನಾವು ಹಂಗಲ್ಲ ಅಳಕೈತ ಹಂಗೆ ಹತ್ತಿದ್ದೆ ಅತ್ತಿದೆ ನಗಲ ಕತ್ತೆ ಅಂದ್ರೆ ನಕ್ಕಿದ್ದೆ ನಕ್ಕಿದ್ದೆ ಯಾಕೆಂದ್ರೆ ನಾವು ಮಾಡ್ತೀವಿ ಇಲ್ಲ ನಾವು ನಗಲ ಕತ್ತೆ ಅಂದ್ರೆ ಒಂದು ಸೌಂಡ್ ನಗದೆ ನಗದು ನಮ್ಮ ಹಿಂಗೆ ಹಾಸ್ಯ ಕತೆ ಹೇಳಕತ್ತಿದ್ದೆ ಒಬ್ಬಾಗ ಆ ಊರು ದೊಡ್ಡ ಶ್ರೀಮಂತ ಮನೆ ಹೆಣ್ಮಗಳು ಪ್ರವಚನಕ್ಕೆ ಬಂದು ಕೂತಾಳ ಮೈ ತುಂಬ ಕಂಡಬಿಟ್ಟು ಬಂಗಾರ ಸಾಮಾನು ಹಾಕ್ಕೊಂಡು ಬಂದಾಳು ಬಂಗಾರ ಸಾಮಾನು ಹಾಕ್ಕೊಂಡು ಬಂದು ಪುರಾಣ ಕೇಳಕತ್ತಾಳು ಸಾವಿರಾರು ಜನರಿದ್ರು ಪ್ರವಚನದಾಗ ಅದು ಏನನ್ನ ನಾ ನಗಸ ಕತೆ ಹೇಳಿಬಿಟ್ಟೆ ಒಬ್ಬೊಬ್ರು ನಗ ಸ್ಟೈಲ್ ಇರ್ತದೆ ನೋಡ್ರಿ ಒಬ್ಬೊಬ್ರು ನಗ ಸ್ಟೈಲ್ ಒಬ್ಬೊರದು ಬೇರೆ ಕೆಲವೊಂದು ಅಟ್ಟೆ ಅಂದ ಹಲ್ಲು ಕಾಣ್ ಮಾಡ್ತಾರೆ ಏನ್ರಿ ಅಟ್ಟ ಸಂಡಿ ಮಾಡಿ ನಗ್ತಾರ ಕೆಲ ಮಂದಿ ಬಾಯಿ ತೆಗದ ನಗ್ತಾರೆ ಖರೇನು ಹೊರಗಿನ ಒಳಗಿನ ದನಿಗೆ ಬಿಡಲ್ಲ ಮಾಡ್ತಿರ್ತಾರೆ ಕೆಲವು ಮಂದಿ ದನಿ ಬಿಡ್ತಾರ ಏನ್ರಿ ರೀ ಒಬ್ಬರು ಸ್ಟೈಲ್ ಆದ್ರೆ ಅಕ್ಕಿನ ಸ್ಟೈಲ್ ಹೇಗೆ ಅಂದಕ್ಕಿ ಇವ ಏನು ನಗಸ್ತಾರೆ ಹಿಂಗೆ ಇದು ಬಿದ್ದು ಬಿದ ಹಿಂಗೆ ನಗಾಕಿ ಅಕ್ಕಿ ಹಿಂಗೆ ನಗಾಕಿ ಎಲ್ಲ ನಗೋದು ಆದ ಬೋಳಕ್ಕೆ ಎನ್ನು ನಗಸ್ತ ನೀವತ್ತೆ ಕೈ ಕೈ ಹೊಡ್ಕೊಂಡ್ಲಾಯ್ತು ಕೈಗೆ ಹೊಡ್ಕೊಳ್ದ್ರೆ ಅಕ್ಕಿನ ಬಂಗಾರ ಸಾಮಾನ್ಯ ಕಳವಾಗಿಬಿಟ್ಟವು ಹಾಂ ಮಾಡ್ತರಿ ನಗದ್ರಗೆ ಬಂಗಾರ ಸಾಮಾನು ಕಳುವಾಗ್ಯಾವ ಆಕೆ ನೋಡ್ತಾಳೆ ಬಂಗ ಬಂಗಾರ ಸಾಮಾನ್ಯ ಇಲ್ಲ ಆಕಿ ಒಂದು ಸೌಂಡ್ ಎದ್ದ ನಿಂತು ಜಗಳ ತೆಗೆದು ನೀನು ನಗಸಿದಕ್ಕೆ ನಾನು ಕಳ್ತಾನೆ ಬಂಗಾರ ಸಾಮಾನು ಏನ್ರಿ ರೀ ಹಾಂ ದೆ ನೇ ನಾ ಕಳ್ಮಡಿ ಬಾಯಿ ಅಂದಿನ ನಾ ಏನು ಕಳುಮಣ್ಣಿ ನೀ ಕೂತಿದ್ದೆ ಅಲ್ಲಿ ಕೂತಿದ್ದೆ ನಾ ಇಲ್ಲಿ ಪ್ರವಚನ ಹೇಳಕತ್ತೀನಿ ಮತ್ತು ನೀ ನೀ ನೀನು ನಗಸ್ದಲ್ಲ ಕಳ್ತಾನಾಗ್ಯದ ನನ್ನ ಮನೆಗೆ ಹೋದ ನನ್ನ ಗಂಡ ನನ್ನ ಮನೆಗೆ ಕರ್ಕೊಳಲ್ಲ ನನ್ನ ಗಂಡ ಹೊಡಿತಾನ ನೀ ಏನು ಮಾಡ್ತೇವೆ ಗೊತ್ತಿಲ್ಲ ಬಟ್ ನಾನು ಬಂಗಾರ ತಂದು ಕೊಡು ನೀ ಎತ್ತು ಕೂತ್ ನನಗೆ ನಾನು ಇದೇನು ಬರ್ತಾರೆ ಅಂದಿನ ಏನು ರೀ ಏನು ಏನರ ಪವಾಡಾರಿ ಮಾಡ್ಬೇಕಾನೇನು ಕೆಡಿಗೆ ಸ್ವಾಮಿ ಮಾಡಲ್ಲ ಹೌದಿಲ್ಲ ರೀ ನಾನು ಎಲ್ಲಿ ಹೆಂಗೆ ಮಾಡ್ಬೇಕು ಎಪ್ಪ ನೀ ಏನು ಮಾಡ್ತೀವಿ ಗೊತ್ತಿಲ್ಲ ಒಟ್ಟು ನಾನು ಬಂಗಾರದ ಹುಡುಕಿಸ್ಕೊಡು ನಾನು ನಿಮ್ಮದು ಬಂಗಾರ ಸಿಕ್ಕು ಅಂದ್ರೆ ತಂದು ಕೊಟ್ಟರೆ ನೀ ಏನು ಕೊಡ್ತಿ ನೀ ಏನಿಲ್ಲ ಎಪ್ಪ ಅದ್ರಾಗ ಒಂದು ತೊಲೆ ಬಂಗಾರ ನೀನು ಕೊಡ್ತೀನಿ ಅಂತ ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದ ಕೊಳೆ ನನಗೂ ಖುಷಿ ಆಯ್ತು ಏನು ರೀ ಬಾಯ್ ಬಂದ ನೀನು ಬಂಗಾರ ನಿನ್ನ ಕೊಳ್ಳನ ಬಂಗಾರ ಸಾಮಾನು ಬೇಕಿಲ್ಲ ಬೇಕು ಅವು ಅಂತಂದ್ರೆ ಒಂದು ಬಂಗಾರ ನಾನು ಕೊಡ್ತೀಯಲ್ಲ ಕೊಡ್ತೀನಿ ಮಾಡಿ ನಮಸ್ಕಾರ ಯಾವಾಗ ನಮಸ್ಕಾರ ಮಾಡಲು ನಮಸ್ಕಾರ ಮಾಡಲು ಅವಾಗ ಈ ಕೈ ಈಗ ನೋಡು ಅಂದೆ ಎಲ್ಲ ಕಳ್ಳಾಗೆ ಇದ್ದು ಎಲ್ಲಿಗೆ ಹೋಗಿದ್ದು ಅಂದ್ರೆ ನೀವು ಈಗ ಬಿದ್ ಬಿದ್ದು ನಗ ಮುಂದಿನ ಹೋಗಿ ಹಿಂದೆ ಬಿದ್ದಾವ ಆಟ ಹೇಳಿ ನಗಸಾಗ ಆಕೆ ಬಿದ್ ಬಿದ್ದು ನಗಲಾಗ ಗೊತ್ತಾಳಲ್ಲ ಅವು ಮುಂದಿನ ಹೋಗಿ ಹಿಂದೆ ಬಿದ್ದಾವ ಆಕೆ ಎಲ್ಲಿ ಕೈ ಹುಡುಕೊಂಡ ಹೆಂಗೆ ಸಿಕ್ತಾವ ಎಲ್ಲಿ ಬಿದ್ದಾವ ಮತ್ತು ನೀನು ಬಂಗಾರ ಸಾಮಾನು ಸಿಕ್ಕೋಲ್ಲ ನನಗೊಂತುಲಿ ಬಂಗಾರ ಕೊಡೋದು ಅಯ್ಯ ನೀನು ಹೊರಗಿಂದ ಹುಡುಕಾಡ್ತಂದು ಏನು ನನಗೆ ಒಳಗೇ ಇತ್ತು ಒಳ್ಳೆ ಏನು ರೀ ನೀನು ಬಂಗಾರ ಬೇಡ ಏನು ಬೇಡ ಹೋಗಿ ಕುಂದ್ರೆ ಒಂದಿನ ಹೇಗೆ ಮಾಡ್ತರಿ ನಗ ಇರ್ತದೆ ನಾವು ನಗಲ ಹತ್ತಿ ಅಂದ್ರೆ ಒಂದು ಸಾವನ್ನ ನಗದೆ ಒಂದು ಅಳ್ಳಕ್ಕತ್ತಿವಿ ಅಂದ್ರೆ ಒಂದು ಸೌನ್ ಅಳದೆ ಆದ್ರೆ ಮಹಾತ್ಮರ ಕೂಸುಗಳು ಅವು ಏನು ಮಾಡ್ತಾವೆ ನಗ್ಕೋತ ಅಳ್ಳಕ್ಕೆ ಚಲ ಅಳ್ತಾವೆ ಅಳ್ಕೊಂತ ನಗಲಕ್ಕೆ ಚಲೋ ಮಾಡ್ತಾವಲ್ಲ ಇದು ಒಬ್ಬ ಜ್ಞಾನಿಗಳಿಗೆ ಒಬ್ಬ ಒಂದು ಕೂಸಿಗೆ ಬರ್ತದೆ ಹೊರತಾಗಿ ಉಳಿದೋರು ಎಲ್ಲರಿಗಿಂತ ಕೂಡ ಬರ್ತಕ್ಕಂಥದಲ್ಲ ಯಾವಾಗಿಂದ ಶರೀಫಿಗೆ ಅಂದ್ರೆ ಏನು ತಿಳಿತೋ ಏನಿಲ್ಲ ಅವಾಗಿಂದ ಶರೀಫ ಒಂದು ಸವನನ್ನ ಹಳ್ಳಿ ಕಣ್ಣೀರು ಕಣ್ಣೀರ್ ಹಾಕ್ಲಿ ಕತ್ತಿದ ನಿನಗೆ ಸುಳ್ಳು ಹೇಳ್ದಂಗೆ ಐತಲ್ಲ ಅಂತ ಯಾರು ತುಳಿದು ಇರ್ತಕ್ಕಂಥ ಜಾಗ ಇಲ್ಲಿ ಎಲ್ಲಿನೂ ಕೊಡದ ಇಲ್ಲ ಹಂಗಂದ್ರೆ ಎಲ್ಲಿ ಚೆಲ್ಲಿ ಎಲ್ಲಿ ಚೆಲ್ಲಿ ಎತ್ತಿಕೊಂಡು ಒಂದು ಸವನನ್ನ ಕಣ್ಣೀರು ಹಾಕ್ತಿದ್ದ ಹಿಂಗ ಅಳ್ಕೊಂತ ಏಕಾಲಕ್ಕೆ ಅಂದ ನಗಲ ಕತ್ತ ಏನ್ರಿ ಯಾಕೆ ನಗ ಕತ್ತ ಅನ್ನೋದು ಅವನಿಗೆ ಗೊತ್ತಾಯ್ತು ತಿಳ್ಕೊಂಡ ಯಾವಾಗಿಂದ ಶರೀಫ್ ನಗಲ ಕತ್ತಯ್ಯಪ್ಪ ಈ ಭೂಮಿ ಮೇಲ ಯಾರು துளிர் ஜாக எல்லாம் இல்லை நான் தான் சொல்கிறேன் மீசு ஆகிர் ஜாக அது ஒன்றே ஒன்றதுப்பா சரிப்பரீர இது குருவிக மாத்த அப்பணாதே பாத இடக்கிந்த அவசியத்தும் துளிதந்த ஜாகத்தரிப்பரீர அதுக்கு இல்லே சொலிபிடித்தப்பா அந்த உடது விட்டுன்த்து சரி ஏன் குருவின் உகுள் அந்த குடத ಕುಡ್ದಂದ ಒಳಗೆ ಬಂದ ಯಾಕೆ ಓ ಶಿರಿಪಾ ಬಂದೇನೋ ಮಗ ಅಂದರು ಹ್ಞೂಪ್ಪ ಚಲಿ ಬಂದೆ ಅವಾಗೆಂದ ಗುರುಗಳು ಬಿಡಲಿಲ್ಲ ಆಟಕ್ಕೆ ಅಂಥ ಜಾಗೆಯಲ್ಲಿ ಸಿಕ್ತು ಮಗ ಅಂದ್ರೆ ಅಂಥ ಎಲ್ಲಿ ಸಿಕ್ತು ಯಪ್ಪ ಹೊರಗೆ ಎಲ್ಲಿನೂ ಸಿಗಲಿಲ್ಲ ಮತ್ತು ಇದನ್ನ ಇದು ನಿಂದಿಯಲ್ಲಪ್ಪ ಇದು ನಿನ್ನ ಬಿಟ್ಟು ಅಂದ್ರೆ ಇದಕ್ಕೆ ಪಾದ ಯಾರು ಇಡ್ತಾರ ಅದಕ್ಕೆ ಇದು ಅಂದ ನಿಂದಲ್ಲ ಇದು ನಿನ್ನ ಬಿಟ್ಟಿ ಅಂದ್ರೆ ಯಾರೂ ಪಾದ ಇಡಂಗಿಲ್ಲ ಮತ್ತೊಬ್ಬರಂದ ಕಾಲು ಹಿಡ್ದಾಗ ಇರ್ತಕ್ಕಂಥ ಜಾಗ ಅತ್ತಂದರೆ ಇದು ಶರೀಪನ ಶರೀರ ಹತ್ತಿಕ್ಕೊಂಡು ಅದಕ್ಕೆಂದು ಅದನ್ನು ಕುಡಿದು ಬಿಟ್ಟನೆಪ್ಪಾ ಅಂದರು ಏನ್ರಿ ಯಾವಾಗಿಂದ ಈ ಮಾತುಗಳನ್ನು ಕೇಳಿದಾಗ ಅವಾಗೆಂದ ಗೋವಿಂದ ಭಟ್ರು ಇಟ್ಟಕರೆ ಸುಮ್ಮ ಆಗ್ಬೇಕಿಲ್ರಿ ಸುಮ್ಮ ಆಗಲಿಲ್ಲ ಮತ್ತು ಅದು ಕುಡ್ದಿಲ್ಲ ಸರಿಪಾ ಹೆಂಗೆ ಹತ್ತಿತ್ತು ಮಗ ಅಂದ್ರ ಹೆಂಗೆ ಹತ್ತಿತ್ತು ಯಪ್ಪ ತೇಟ ಮಾವಿನ ಹಣ್ಣಿನ ರಸ ಹತ್ತಂಗೆ ಹತ್ತಿತ್ತೆಪ್ಪ ಯಾವಾಗಿಂದ ತೇಟಿಂದ ಮಾವಿನ ಹಣ್ಣಿನ ರಸ ಹತ್ತಂಗೆ ಹತ್ತಿತ್ತಪ್ಪ ಅಂದ ಯಾವಾಗಿನ ಈ ಮಾತುಗಳನ್ನು ಕೇಳಿರ್ತಕ್ಕಂಥ ಗೋವಿಂದ ಭಟ್ ಒಂದು ನಾನು ಕೊಟ್ಟಿದ್ದು ಕೂಡ ಉಗುಳು ಕೊಟ್ಟಿಲ್ಲಲೆ ಉಗುಳಿನ ರೂಪದೊಳಗಿರ್ತಕ್ಕಂಥ ಮಾವಿನ ಹಣ್ಣಿನ ರಸನೇ ಕೊಟ್ಟಿನ ಹೊರತಾಗಿ ನಿನಗೆ ಉಗುಳು ಕೊಟ್ಟಿಲ್ಲ ಅದು ಬರೀ ಮಾವಿನ ಹಣ್ಣಿನ ರಸ ಅಲ್ಲ ನಾನು ಹುಟ್ಟಿನಿಂದ ಇಲ್ಲಿಯ ಪರ್ಯಂತವಾಗಿ ನಾನು ಏನು ಜ್ಞಾನವನ್ನು ಸಂಪಾದನೆ ಮಾಡಿನೋ ನಾ ಏನು ತಪಸ್ಸನ್ನು ಸಂಪಾದನೆ ಮಾಡಿನೋ ಆ ಎಲ್ಲ ತಪಸ್ಸು ಜ್ಞಾನ ಅಂತಕ್ಕಂಥದನ್ನ ನಿನಗೆ ಉಗುಳಿನ ರೂಪದೊಳಗೆ ದಾರಿ ಎರೆದು ಕೊಟ್ಟೇನೆ ನೀ ಬರೀ ಶರೀಪನಲ್ಲ ಜಗತ್ತಿನೊಳಗೆ ಒಬ್ಬ ಸಂತ ಶುಸುರಾಳ ಶರೀಪನಾಗಿ ಜಗತ್ತಿನ ತುಂಬಾ ಮೆರಿ ಎತ್ತಿಕೊಂಡು ಸದ್ಗುರು ಆಶೀರ್ವಾದ ಮಾಡ ಏನ್ರಿ ಗುರುವಿನ ಗುಲಾಮ ನಾಗುವ